Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ, ನಮ್ಮ ಹಸ್ಬೆಂಡು ಆಟೋ ಕೆಲಸಕ್ಕೆ ಹೋಗಿದ್ದಾರೆ. ಇವತ್ತು ಸ್ವಲ್ಪ ಲೇಟಾಗೆ ಎದ್ದಿದ್ದೀನಿ. ಟೈಮ್ ಬಂದು 7:45 ಆಗಿದೆ. ನೈಟೇ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿರ್ತೀನಿ. ಹಾಗಾಗಿ ನಾನಿವಾಗ ಪಾತ್ರೆ ಕೂಡ ಜೋಡಿಸ್ಕೊತಾ ಇದ್ದೀನಿ. ನೈಟೇ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಬಿಟ್ರೆ ಬೆಳಗ್ಗೆ ಹೊತ್ತು ಫ್ರೆಶ್ಶಾಗಿ ಅಡುಗೆ ಕೆಲಸ ಎಲ್ಲ ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ಹಾಗಾಗೆ ಬಿದ್ದಿದ್ರೆ ಎಲ್ಲ ಕೆಲಸಗಳ್ನ ಮುಗಿಸ್ಕೊಂಡು ಆಮೇಲೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಯಾವಾಗಲೂ ನೈಟೇ ಪಾತ್ರೆ ಎಲ್ಲ ವಾಶ್ ಮಾಡಿ ಅಡುಗೆ ಮನೆನ ಕ್ಲೀನ್ ಮಾಡಿ ಮಲ್ಕೊತೀನಿ. ಇವತ್ತು ತಿಂಡಿಗೆ ಅಂತ ಹೇಳಿ ಎಗ್ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಸಂಡೇ ಟೈಮ್ ನಾನು ಏನು ಅಷ್ಟಾಗಿ ಬೆಳಗ್ಗೆ ತಿಂಡಿ ಮಾಡ್ಕೊಳ್ಳೋದಿಲ್ಲ. ಅಂದರೆ ಬೆಳಗ್ಗೆ ಟೈಮು ಏನು ಅವರು ಇದ್ದರೆ ಅಡುಗೆ ಮಾಡ್ತೀನಿ, ಇಲ್ಲ ಅಂತ ಅಂದರೆ ಒಬ್ಬಳಿಗೆ ಅಂತ ಹೇಳಿ ಏನೂ ಮಾಡ್ಕೊಳ್ಳಲ್ಲ. ಕಾಫಿ ಕುಡಿದ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಡೈರೆಕ್ಟಾಗಿ ಮಧ್ಯಾಹ್ನನೇ ಊಟನ ಮುಗಿಸ್ಕೋಬೋದು ಅಂತ ಹೇಳಿ ಎಗ್ ಬಿರಿಯಾನಿನ ಮಾಡ್ಕೊತಾ ಇದ್ದೀನಿ. ಅವರು ಕೂಡ ಒಂದು 12 ಗಂಟೆ ಅಷ್ಟರಲ್ಲೆಲ್ಲ ಬಂದುಬಿಡ್ತೀನಿ ಅಂತ ಹೇಳಿದ್ದಾರೆ. Egg biryani recipe ಕೂಡ ಶೇರ್ ಮಾಡ್ತೀನಿ, ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಮಿಕ್ಸರ್ ಜಾರಿಗೆ ಒಂದು 2 ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಹಾಗೆ ಶುಂಠಿ ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಒಂದು 2 ಟೊಮೆಟೊ, ಹಾಗೆ ಒಂದು 10 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನನ ಸೇರಿಸ್ಕೊಂಡು ಹಾಗೆ ಒಂದು 2 ಇಂಚಷ್ಟು ಚಕ್ಕೆ, 4ರಿಂದ 5 ಲವಂಗ, ನೀರು ಹಾಕಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವಾಗ ಒಂದು ಪಾತ್ರೆ ಇಟ್ಕೊತಾ ಇದ್ದೀನಿ. ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪನೂ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ, ಹಾಗಾಗಿ ನಾನು ತುಪ್ಪ ಕೂಡ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಪಲಾವ್ ಸ್ಪೈಸಸ್ನ ಸೇರಿಸ್ಕೊತಾ ಇದ್ದೀನಿ. ಸೋಂಪು, ಚಕ್ಕೆ, ಲವಂಗ, ಕಸ್ತೂರಿ ಮೆಥಿ, ಪಲಾವ್ ಸ್ಪೈಸಸ್ನ ಸೇರಿಸ್ಕೊಂಡು ಆಮೇಲೆ ಒಂದು 4 ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ರುಬ್ಬಿ ಇಟ್ಕೊಂಡಿರೋಂಥ ಮಸಾಲ ಕೂಡ ಈಗಲೇ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಸ್ಲೈಸಾಗಿ, ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಒಂದು 3 ಗ್ಲಾಸಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಆಗಲೇ ನಾನು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ. ಅದು ನೀರು ಕುದಿ ಬಂದಮೇಲೆ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ತೊಳೆದು ನೆನೆಸಿ ಇಟ್ಕೊಂಡಿದ್ದೆ, ಒಂದು 5 ನಿಮಿಷ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಾಗೆ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. 1.5 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ನಾನು ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ.
ಈ egg biryani recipe ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಮಿಸ್ ಮಾಡದೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿದ್ರೆ ಆಯಿತು. ಒಂದು 2 ವಿಷಲ್ ತೆಗೆಸ್ಕೊಂಡ್ರೆ ಸಾಕಾಗುತ್ತೆ. ಬಿರಿಯಾನಿ ಜೊತೆ ರೈತ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ರೈತ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಬೌಲಿಗೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಜಾಸ್ತಿ ಬೇಕಂದರೆ ಜಾಸ್ತಿನೇ ಮೊಸರನ್ನ ಆ್ಯಡ್ ಮಾಡ್ಕೋಬೋದು. ಅದಕ್ಕೆ ಕ್ಯಾರೆಟ್ನ ತುರಿದಿಟ್ಕೊಂಡಿರೋ ಕ್ಯಾರೆಟ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸೌತೆಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಸೌತೆಕಾಯಿ, ಅದನ್ನು ಸೇರಿಸ್ಕೊಂಡು ಹಾಗೆ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿನ ಸೇರಿಸ್ಕೊಂಡು ನಂತರ ಅದಕ್ಕೆ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಸಾಕಾಗುತ್ತೆ. ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿಯಾಗುತ್ತೆ ರೈತ. ಈ ರೈತ ಬಿರಿಯಾನಿ ಜೊತೆ ಆಗಲಿ, ಪಲಾವ್ ಜೊತೆ, ಇಲ್ಲ ಬರೀ ಅನ್ನದ ಜೊತೆ ಆದರೂ ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಅವರು ಬರ್ತೀನಿ ಅಂತ ಹೇಳಿದ್ರು, ಇನ್ನೊಂದು 15 ಮಿನಿಟ್ಸ್ ಆಗುತ್ತೆ ಅಂತ ಹೇಳಿ. ಅಷ್ಟರಲ್ಲಿ ನಾನು ಪಾತ್ರೆ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ.
ಹೆದ್ಕೊಂಬಿಟ್ಟ?
ಹ್ಞೂ, ಮತ್ತೆ ಪಾತ್ರೆ ತೊಳಿತಿರ್ಬೇಕಾದ್ರೆ ಬಂದು ಇದು ಮಾಡಿದ್ರೆ ಯಾರು ಬಂದ್ರು ಏನೋ ಅಂತ ಹೇಳಿ ಭಯ ಆಗ್ಬಿಡ್ತು.
ಅಡುಗೆ ಏನು ಮಾಡಿದೀಯ? ಗಮ್ ಅಂತ ಸ್ಮೆಲ್ ಬರ್ತಾ ಇದೆ.
ಏನ್ ಮಾಡಿದೀನಿ ಗೆಸ್ ಮಾಡಿ ನೋಡೋಣ.
ಚಿಕನ್ ಬಿರಿಯಾನಿ.
ನೀನು ಯಾವಾಗಲೂ ಚಿಕನ್ ಬಿರಿಯಾನಿ ತಿನ್ನೋದ್ರಲ್ಲೇ ಇರು, ಬೇರೆ ಏನು ಅಡುಗೆನೂ ಮಾಡೋದು ಬೇಡ ಹಂಗಾರೆ.
ಬಿರಿಯಾನಿ ಸ್ಮೆಲ್ ಬರ್ತಿತ್ತಲ್ಲ, ಅದಕ್ಕೆ ಚಿಕನ್ ಬಿರಿಯಾನಿ ಅಂತ ಹೇಳಿದೆ. ಇನ್ನೇನು ಮಾಡಿದೀಯಾ?
Egg biryani.
ಹೌದಾ? ಹೊಟ್ಟೆ ಹಸಿದೈತೆ, ಬಾ ಊಟ ಮಾಡೋಣ.
ನಾನು ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಹಾಕ್ಕೊಡ್ತೀನಿ ನಡಿ.
ಸರಿ ಬಾ.
ಇವರು ಒಂದು 10 ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಡೋರ್ ಓಪನ್ ಮಾಡಿದ್ದೆ. ಇವ್ರು ನೋಡಿ ಬಂದು ಈ ಥರ ಕಿತಾಪತಿ ಕೆಲಸ ಮಾಡ್ತಾರೆ. ಅಂದರೆ ಈ ಗೊಂಬೆ ಮಲಗಿರ್ತಾಳೆ ಅಲ್ವಾ, ಇವರು ಬಂದು ಕಾಲಿಂಗ್ ಬೆಲ್ ಹೊಡಿತಾರೆ. ಹಾಗಾಗಿ ಈ ಗೊಂಬೆ ಎದ್ಬಿಡ್ತಾಳೆ ಅಂತ ಹೇಳಿ ನಾನು ಹಾಗೆ ಡೋರ್ನ ಓಪನ್ ಮಾಡಿದ್ದೆ. ಇವಾಗ ಅವ್ರಿಗೆ ಹೊಟ್ಟೆ ಹಸಿತಿದೆ ಅಂತ ಹೇಳಿದ್ರಲ್ವ, ಹಾಗಾಗಿ ಅವ್ರಿಗೆ ಸ್ವಲ್ಪ ಬಿರಿಯಾನಿ ಹಾಕ್ಕೊಟ್ಬಿಡೋಣ ಅಂತೇಳಿ ಹಾಕ್ಕೊಡ್ತಾ ಇದ್ದೀನಿ. ಅವರು ಕೂಡ ಬೆಳಗ್ಗೆಯಿಂದ ಏನೂ ಊಟ ಮಾಡಿರಲಿಲ್ವಂತೆ, ಹಾಗಾಗಿ ಬಂದಿದ್ದ ತಕ್ಷಣವೇ ಹೊಟ್ಟೆ ಹಸಿತಿದೆ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಅವ್ರಿಗೆ ಇವಾಗ ಪ್ಲೇಟಿಗೆ ಹಾಕ್ಕೊಡ್ತಾ ಇದ್ದೀನಿ. ನೋಡ್ತಿದ್ದೀರಲ್ವ ಬಿರಿಯಾನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಕೂಡ ಮಿಸ್ ಮಾಡದೆ ಮನೆಯಲ್ಲಿ ಟ್ರೈ ಮಾಡಿ. ಅವರು ಕೂಡ ಚೇರೆಲ್ಲ ಹಾಕ್ಕೊಂಡು ಊಟಕ್ಕೆ ರೆಡಿಯಾಗಿ ಕೂತಿದ್ರು. ಬೇಗ ತಗೊಂಬರಮ್ಮ ಅಂತ ಹೇಳಿ ಹೇಳ್ತಾಯಿದ್ರು.
ಬಾ ನೀನು ತಿನ್ನೋಣ.
ಹೇಗಿದೆ ಟೇಸ್ಟು?
ತಡಿ, ಇನ್ನೂ ತಿಂದಿಲ್ಲ, ತಿಂದ್ಬಿಟ್ಟು ಹೇಳ್ತೀನಿ.
ಹೇಗಿದೆ ನೋಡಿ ಹೇಳು ಬೇಗ.
ಹೇಗಿದೆ?
ನುಂಗಕ್ಕಾದ್ರೂ ಬಿಡು ಮಾರೈತಿ. ಚೆನ್ನಾಗಿದೆ, ಸ್ವಲ್ಪ ಖಾರ ಆಗಿದೆ.
ಖಾರ ಇದೆಯಾ? ನಾನು ಹಸಿಮೆಣಸಿನ್ಕಾಯಿ ಸ್ವಲ್ಪನೇ ಹಾಕ್ತೆ, ಆದ್ರೂ ಖಾರ ಆಗಿದೆಯಾ?
ನಾವು ಅವತ್ತೊಂದರ ಹೋಟ್ಲಿಗೆ ಹೋಗಿದ್ವಲ್ಲ, ಅದೇ ಟೇಸ್ಟ್ ಇದೆ.
ಹೌದಾ, ನಿಜನಾ?
ನಿಜ.
ಇನ್ನೊಂಚೂರು ತಿಂದು ನೋಡಿ ಹೇಳು.
ನಿಜ.
ಉಪ್ಪು ಖಾರ ಎಲ್ಲ ಚೆನ್ನಾಗಿದ್ಯಾ?
ಚೆನ್ನಾಗಿದೆ. ತಗೋ, ನೀನು ಒಂಚೂರು ಟೇಸ್ಟ್ ನೋಡು ತಿಂದು ಬೇಕಾದ್ರೆ. ಅವತ್ತು ಹೋಗಿದ್ವಲ್ಲ ಹೋಟ್ಲಿಗೆ, ಅದೇ ಟೇಸ್ಟ್ ಇದೆ.
ರೈತ ಹೇಗಿದೆ? ಚೆನ್ನಾಗಿದ್ಯಾ?
ನಾನು ಯಾವಾಗಲೂ ಹೀಗೆ ಅವರಿಗೆ ಫಸ್ಟು ಊಟ ಎಲ್ಲ ಹಾಕ್ಕೊಟ್ಬಿಟ್ಟು ಹೇಗಿದೆ ಏನು ಟೇಸ್ಟ್ ನೋಡಿ ಹೇಳಿ ಅಂತ ಹೇಳಿ ತಲೆ ತಿಂತಿರ್ತೀನಿ. ಅಂದರೆ ಅವರು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಈ ಥರ ಉಪ್ಪು ಖಾರ ಎಲ್ಲ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅಂತ ಎಲ್ಲ ಹೇಳಿ ಚೆನ್ನಾಗಿ ಹೇಳ್ತಿರ್ತಾರೆ. ಹಾಗಾಗಿ ನಾನು ಅವರಿಗೆ ಈ ಥರ ತಲೆ ತಿಂತಿರ್ತೀನಿ. ಊಟ ಎಲ್ಲ ಮುಗಿಸ್ಕೊಂಡು ದೀಕ್ಷನ್ ಸ್ಕೂಲಿಂದ ಬುಕ್ಗಳ್ನ ಕೊಟ್ಟು ಕಳಿಸಿದ್ರು. ಬೈಂಡೆಲ್ಲ ಹಾಕಬೇಕಲ್ವ, ಬೈಂಡ್ ಹಾಕಿ ಕೊಟ್ಟು ಕಳಿಸ್ಬೇಕು ಮತ್ತೆ ವಾಪಸ್ಸು ಸ್ಕೂಲಿಗೆ. ಹಾಗಾಗಿ ಇವಾಗ ಬೈಂಡನ್ನ ಹಾಕ್ಕೊಳ್ಳೋಣ ಅಂತೇಳಿ ಕೂತ್ಕೊಂಡಿದ್ದೀನಿ. ಅಂದರೆ ಈ ಥರ ಸಂಡೇ ಟೈಮು ಫ್ರೀಯಾಗಿರೋ ಟೈಮಲ್ಲಿ ಬೈಂಡ್ಗಳ್ನ ಹಾಕಿ ಇಟ್ಕೊಂಡ್ಬಿಟ್ರೆ ಈ ಮಂತು 26ಗೆ ಸ್ಕೂಲ್ ಓಪನ್ ಇದೆ, ಅಷ್ಟರಲ್ಲಿ ಕೊಟ್ಟು ಕಳಿಸ್ಬೋದು ಅಂತೇಳಿ ಇವಾಗ ಕೂತ್ಕೊಂಡು ಹಾಕ್ಕೊತಾ ಇದ್ದೀನಿ.
ನಿಧಾನಕ್ಕೆ ಕೊಟ್ಟು ಟ್ರೋಫಿ ಗಿಫಿ ಬೀಳಿಸಿ ಆಮೇಲೆ.
ಹಬ್ಬದಂದ್ರೆ ನಾನೇನು ಚಿಕ್ಕ ಹುಡುಗಿನಾ ಬೀಳ್ಸಕ್ಕೆ?
ಬೆಳಗ್ಗೆಯಿಂದ ಸಂಜೆ 6 ಗಂಟೆವರೆಗೂ ಕಷ್ಟಪಟ್ಟು ಆಡಿದೀವಿ.
ನಿನ್ನೆ ಇವ್ರ ಕಂಪ್ನಿಲಿ ಮ್ಯಾಚ್ ಇತ್ತು, ಹಾಗಾಗಿ ಅವರಿಗೆ ಫಸ್ಟ್ ಪ್ರೈಸ್ ಗೆದ್ದಿದ್ದಾರೆ ಅವ್ರ ಟೀಮು, ಹಾಗಾಗಿ ಕಪ್ ಕೊಟ್ಟಿದ್ದಾರೆ. ಇದು ಮತ್ತೆ ಅವ್ರ ಕಂಪ್ನಿಗೆ ತಗೊಂಡೋಗ್ಬೇಕಂತೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನಮ್ಮನೇಲೇ ಇಟ್ಕೊಳೋದಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ವಾಪಸ್ ತಗೊಂಡೋಗ್ಬೇಕು.
ಕಂಪ್ನಿ ಟೀಮ್ ಅಲ್ವಾ?
ಇದು ಮಾತ್ರ ಇವ್ರಿಗೆ ಕೊಟ್ಟಿದ್ದಾರೆ. ನಾನು ಈ ಥರ ಎಲ್ಲ ಫಸ್ಟ್ ಟೈಮ್ ನೋಡ್ತಿರೋದು. ಮುಂಚೆಯಿಂದನೂ ನಾನು ಸ್ಪೋರ್ಟ್ಸಲ್ಲೆಲ್ಲ ಕಡಿಮೆನೇ, ಜಾಸ್ತಿ ಆಟ ಆಡಿಲ್ಲ. ಹಾಗಾಗಿ ಇದೇನೋ ಒಂಥರ ಕ್ಯೂಟಾಗಿ ಚೆನ್ನಾಗಿದೆ. ನೋಡಿ ಕಪ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಚೆನ್ನಾಗಿದೆ.
ಕಷ್ಟಪಟ್ಟು ಆಟ ತಂದೀವಮ್ಮ, ನಿಮ್ಮ RCB cup ನಮ್ದೇ ಅಂತ ಹೇಳ್ದಂಗೆಲ್ಲ ಈ ಸಲ ಗೆದ್ದಿದ್ದೀವಿ.
ಓ, ನಮ್ಮ RCB ಏನು ಈ ಸತಿ ಕಪ್ ನಮ್ಮದೇ ಬಿಡಪ್ಪ. ನೀವೇನು, ಇವರು CSK fan, ನಾನು RCB fan. ಹಾಗಾಗಿ ಮನೇಲಿ ಯಾವಾಗಲೂ ಕ್ರಿಕೆಟ್ ಮ್ಯಾಚ್ ಏನಾರ ನಡೀತಿದ್ರೆ ಇವರು CSK ಕಡೆ ಸಪೋರ್ಟು, ನಾನು RCB ಕಡೆ support.
CSK ಅಂತಂತಲ್ಲ, CSKಲಿ ಧೋನಿ ಇರೋದ್ರಿಂದ ಧೋನಿ ಕಡೆ ಸಪೋರ್ಟ್ ಮಾಡ್ತೀವಿ, CSKಗೆಲ್ಲ.
ಒಟ್ಟಿನಲ್ಲಿ ನೀನು CSK ಅವರು ಫ್ಯಾನ್ ತಾನೆ, ನಾವು RCB ಕಡೆಯವರಪ್ಪ.
ಹೌದು.
ಅದಕ್ಕೆ ನೋಡಿ ನಮಗೆ ಕಿಂಡಲ್ ಮಾಡ್ತಿದ್ದಾರೆ ಯಾವಾಗಲೂ ಕಪ್ ನಮ್ಮದೇ ಅಂತ ಹೇಳಿ. ಕಾಮೆಂಟ್ ಮಾಡಿ ನೀವು CSK ಕಡೆಯವರ RCB ಕಡೆಯವರ ಅಂತ ನೋಡೋಣ. ಇವ್ರು ಹೇಳ್ತಾರೆ RCBಗೆನೆ ಜಾಸ್ತಿ, CSKನೇ ಜಾಸ್ತಿ ಫ್ಯಾನ್ಸ್ ಅಂತ ಹೇಳ್ತಾರೆ.
ಫ್ಯಾನ್ಸ್.
ನಮ್ಮ RCB ಕಡೆಯನ್ನು ಜಾಸ್ತಿ ಫ್ಯಾನ್ಸ್ ಇದ್ದಾರೆ. ಇವ್ರಿಗೆ ಏನು ಗೊತ್ತು, CSK CSK ಅಂತ ಇದು ಮಾಡ್ತಿರ್ತಾರೆ ಅಷ್ಟೇ.
CSK ಈ ಸಲ ಡುಮ್ಕಿ ಹೊಡಿತೀವಿ, ಈ ಸಲ RCB cup.
ನೋಡ್ದಾ, ನಿನ್ ಬಾಯಲ್ಲೇ ಬಂತಲ್ಲ ಈ ಸತಿ RCB cup ಅಂತ. ನೋಡಿದ್ರೆ ಇವಾಗ ಮುಂದೆ ಹಾಕ್ತಿದ್ದಾರೆ ಕ್ರಿಕೆಟ್.
ಬಟ್ ಬ್ಯಾನ್ ಮಾಡಿದ್ರಲ್ಲ, ಏನ್ ಮಾಡ್ತೀಯಾ?
ಮಾಡೋದು ಬಾಂಬ್ ಹಾಕ್ತಿದಾರಲ್ವಾ, ಹಾಗಾಗಿ ಬ್ಯಾನ್ ಮಾಡಿದ್ದಾರೆ ಅಷ್ಟೇ. ಈ ಸತಿ ಕಪ್ ನಮ್ದೇ.
ಗೆಲ್ಲಿ ಬಿಡಮ್ಮ RCB
ತಗೊಳಪ್ಪ ನಿನ್ ಕಪ್, ನಮಗೆ ಬೇಡ, ನಮ್ದು RCB ಕಪ್ಪೇ ಸಾಕು.
ನಿಧಾನಕ್ಕಿಡಲ್ಲ.
ಈ ಥರ ನಮ್ಮ ಮನೆಯಲ್ಲಿ ಯಾವಾಗಲೂ ಮ್ಯಾಚ್ ವಿಷಯಕ್ಕೆ ಜಗಳ ಆಡ್ತಿರ್ತೀವಿ. ಅಂದರೆ ಅವರು CSK fan ಆಗಿರೋದ್ರಿಂದ ನಿನ್ನ ಟೀಮು ನನ್ನ ಟೀಮು ಅಂತೇಳಿ ಸ್ವಲ್ಪ ಜಗಳ ಆಡ್ತಿರ್ತೀವಿ. ಅಂದರೆ ನಾವು RCB ಕಡೆಯವರು ಆಗಿರೋದ್ರಿಂದ ಅವ್ರು ಸ್ವಲ್ಪ ಕಿಂಡಲ್ ಮಾಡ್ತಿರ್ತಾರೆ, ನಿಮ್ಮ ಟೀಮಲ್ಲಿ ಯಾವಾಗಲೂ ಕಪ್ ನಮ್ಮದೇ ಕಪ್ ನಮ್ಮದೇ ಅಂತೇಳಿ ಲಾಸ್ಟಿಗೆ ಸೋತು ಬರ್ತೀರಾ ಅಂತ ಹೇಳಿ. ಎಷ್ಟೇ ಆದರೂ ನಾವು RCB ಕಡೆಯವರು ಯಾವಾಗಲೂ ಬಿಟ್ಕೊಡೋ ಮಾತೇ ಇಲ್ಲ, ನಾವು RCBಗೇ ಸಪೋರ್ಟು. ಹಾಗೆ ನೀವು ಕೂಡ ಯಾರ ಟೀಮಿಗೆ ಸಪೋರ್ಟು ಅಂತೇಳಿ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ನೀವು ನಿಮ್ಮ ಮನೇಲಿ ಇದೇ ಥರ ಜಗಳ ಆಡ್ತಿರ್ತೀರಾ ಅಂತೇಳಿ ತಿಳಿಸಿ.
ಪಿನ್ ಯಾಕೆ ಎರಡು ಕಡೆನೂ ಹೊಡೆದಿದ್ಯಾ? ಇಲ್ಲಿ ಇಲ್ಲಿ.
ಅದು ಕೂರ್ತಿರ್ಲಿಲ್ಲ, ಅದಕ್ಕೆ ಹೊಡೆದೆ.
ಏ, ಫಸ್ಟು ಇದನ್ನ ಹಾಕ್ಬಿಟ್ಟು ಆಮೇಲೆ ಪಿನ್ ಮಾಡಬೇಕು.
ನೆಕ್ಸ್ಟಿಂದ ಹೋಗ್ತೀನಿ.
ಈ ಥರ ಎಲ್ಲ ಹಾಕೋದು ನೋಡಿದ್ರೆ ನಮ್ಮ ಸ್ಕೂಲ್ ಲೈಫೇ ನೆನಪಾಗುತ್ತೆ. ನಾವು ಚಿಕ್ಕವರಿದ್ದಾಗ ಅಪ್ಪ ಅಮ್ಮ ಈ ಥರ ಎಲ್ಲ ಹಾಕಿ ಕೊಟ್ಟು ಕಳಿಸ್ತಿತ್ತು. ಅಂದರೆ ಅವಾಗ ಎಷ್ಟು ಖುಷಿ ಆಗೋದಂದರೆ, ಫಸ್ಟ್ ದಿನ ಡೇಗೆ ಹೋಗ್ತಿದ್ವಲ್ಲ ಸ್ಕೂಲಿಗೆ, ಅವಾಗ ತುಂಬಾ ಖುಷಿ ಆಗೋದು. ಹೊಸ ಬಟ್ಟೆ, ಹೊಸ ಶೂ, ಹೊಸದು ಎಲ್ಲ ಹಾಕ್ಕೊಂಡು ಹೋಗ್ತಾ ಇದ್ವಿ. ಬಟ್ಟೆ, ಹೊಸ ಶೂ ಅಂತ ಹೇಳಿ ಇಂಟ್ರೆಸ್ಟ್ ಬರೋದು. ಆಮೇಲೆ ಹೋಗಕ್ಕೆ ಅಷ್ಟೊಂದಾಗಿ ಇಷ್ಟ ಆಗ್ತಿರ್ಲಿಲ್ಲ.
ಹಾಗೆ ಮಾತಾಡಿಕೊಂಡು ನಮ್ಮ ಸ್ಕೂಲ್ ಲೈಫೆಲ್ಲ ನೆನೆಸ್ಕೊಂಡು ಬೈಂಡ್ ಹಾಕಿದ್ದಾಯಿತು.
ಅಕ್ಕಿ ಈಗ ಮುಗಿಸಿದೀವಿ. ಅಪ್ಪ, ಎಷ್ಟು ಕಷ್ಟ ಆಗುತ್ತಲ್ವ ರ್ಯಾಪರ್ ಹಾಕೋದು.
ನನಗಂತೂ ಫುಲ್ ಬೆವರ ಬಂದ್ಬಿಟ್ಟದೆ.
ಅವ್ರ ಮುಖ ಅಂತೂ ಫುಲ್ ಬೆವ್ತೋಗ್ಬಿಟ್ಟಿದೆ.
ಆ ಕವರ್ ಕೊಡು, ಕವರ್ ಕೊಡು. ಅಲ್ಲ, ಅದ್ರಲ್ಲಿ ಹಾಕು.
ಇಷ್ಟೊತ್ತಾಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಇವಾಗ ಟೈಮ್ ಬಂದು 4 ಗಂಟೆ ಆಗಿದೆ. ನಾವು ಕೂತಿದ್ದು 1 ಗಂಟೆಗೆ, ಇಷ್ಟೊತ್ತು ಹಾಕಿದೀವಿ. ಅಂದರೆ ಇದು ಸ್ವಲ್ಪ ಒಂಚೂರು ಹಿಂಗೆ ಸಿಸರಲ್ಲಿ ಹಿಂಗೆ ಸ್ವಲ್ಪ ಹಿಂಗೆ ಅಂದರೆ ಸಾಕು, ಫುಲ್ಲು ಹಂಗೆ ಕಟ್ಟಾಗ್ಬಿಡುತ್ತೆ. ಆ ಥರ ಇದೆ ಇದು ರ್ಯಾಪರು. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಹುಷಾರಾಗಿ ಹಾಕ್ಬೇಕಿತ್ತು, ಹಾಗಾಗಿ ಲೇಟ್ ಆಗಿದೆ ನಮಗಂತೂ. ಇದೇನು?
ಏನು ತಪ್ಪು ನನಗೆ ಗೊತ್ತಿಲ್ಲ.
16 ಶೀಟ್ಸ್ ಅಂತ ಇದೆ. ಏ ಗೊಂಬೆ, ಇದೆಲ್ಲ ತಿಂತಾರ? ಗಲೀಜು ಗಲೀಜಿದೆ. ನಮ್ ಗೊಂಬೆ ಅಂತೂ ಹಾಕಕ್ಕೆ ಬಿಡ್ತಿರ್ಲಿಲ್ಲ. ಎಳಿಯೋದು, ಇದ್ ಮಾಡೋದು, ಹಂಗ್ ಮಾಡೋದು.
ಅದು ಕೊಡು, ಅದು ಕೊಡು. ಅದು ಇನ್ನೊಂದು, ಅದು ಬಿಡು, ಬೇಡ.
ಬುಕ್ಸ್ದು ಕೆಲಸ ಎಲ್ಲ ಮುಗಿದಾದ್ಮೇಲೆ ಇವಾಗ ಸ್ಕ್ರೀನ್ ರ್ಯಾಡ್ ಪಿಟ್ ಮಾಡಬೇಕಿತ್ತು. ಹಾಗಾಗಿ ಇವರೇ ನಾನೇ ಪಿಟ್ ಮಾಡ್ತೀನಿ ಅಂತ ಹೇಳಿ ಪಿಟ್ ಮಾಡ್ತಾ ಇದ್ದಾರೆ. ನಮ್ಮನೆ ಕಿಟಕೀಲಿ ಸ್ಕ್ರೀನ್ ರ್ಯಾಡ್ನ ಹಾಕ್ಸಿರ್ಲಿಲ್ಲ ನಮ್ಮ ಓನರು. ಹಾಗಾಗಿ ನಾವೇ ಹೋಗಿ ತಗೊಂಬಂದು ಪಿಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀವಿ.
ಅಂದರೆ ನಮ್ಮ ಮನೇಲಿ ಸೂರ್ಯನ ಬಾಗಿಲಾಗಿರೋದ್ರಿಂದ ತುಂಬಾ ಬೆಳಕು ಬೀಳುತ್ತೆ, ಕಣ್ಣಿಗೆ ಚುಚ್ಚೋ ಥರ.
ಕಣ್ಣು ಕೂಡ ಬಿಡೋಕ್ಕಾಗಲ್ಲ, ಟಿವಿನೂ ಏನೂ ಕಾಣಿಸಲ್ಲ ಬೆಳಗ್ಗೆ ಟೈಮು, ಅಷ್ಟೊಂದು ಬೆಳಕು ಬೀಳುತ್ತೆ. ಹಾಗಾಗಿ ಸ್ಕ್ರೀನ್ ರ್ಯಾಡ್ನ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀವಿ. ಇಷ್ಟು ದಿನ ಹೋಗಲಿ ಬಿಡು ಇರಲಿ ಅಂತೇಳಿ ಸುಮ್ಮನೆ ಆಗಿದ್ವಿ. ಇವಾಗ ಜಾಸ್ತಿನೇ ಬಿಸಿಲಾಗಿರೋದ್ರಿಂದ ಹಾಕ್ಬಿಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀವಿ.
ಗೊಂಬೆ ನೋಡಿ ಅವರಪ್ಪಂಗೆ ವುಡ್ಡೆಲ್ಲ ತಗೊಂಬಂದು ಕೊಡ್ತಾ ಇದ್ದಾಳೆ. ಹಾಗೆ ಅವಳಿಗೆ ಇದು ಮಿಷಿನ್ ಸೌಂಡ್ ಆಗ್ತಿರೋದ್ರಿಂದ ಅವಳು ಏನೋ ಒಂಥರ ಖುಷೀಲಿ ನಗೋದು ಆ ಥರ ಎಲ್ಲ ಮಾಡ್ತಾಯಿದ್ಲು. ಹತ್ರ ಹೋಗಿ ಹಿಡಿಯೋದು ಆ ಥರ ಎಲ್ಲ ಮಾಡ್ತಾಯಿದ್ಲು. ಹಾಗಾಗಿ ನಾನು ಅವಳನ್ನ ಇಟ್ಕೊಂಡು ನಿಂತ್ಕೊಂಡಿದ್ದೀನಿ. ಅವಳು ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಿದ್ದಾಳೆ ನೋಡಿ.
ಚೇರ್ ತೂತ ಮಾಡಿಯಾ?
ಇಲ್ಲ, ಸೆಂಟ್ರಿಗೆ ಇಟ್ಕೋತಾ ಇದ್ದೀನಿ. ಇದನ್ನ ಮಳೆ ಹೊಡೆದು ಹಾಕದಾ? ಇದನ್ನ ಮಳೆ ಹೊಡೆದು ಹಾಕದಾ ಅಥವಾ ಹಿಂಗೆ ಹಾಕದಾ ಗೊತ್ತಾ ನಿಂಗೆ ಏನಾದ್ರು?
ನನಗೆ ಕೇಳಿದ್ರೆ ನನಗೆ ಹೆಂಗೆ ಗೊತ್ತಿರುತ್ತೆ? ಕೈ
ಅಲ್ಲ, ಈಗ ಹೋಲ ಆಗುತ್ತಾನೆ.
ಹಾಂ.
ಇದು ಅರ್ಧ ಹಿಂಗೆ ಒಳಗಡೆ ಮಳೆಲ್ಲ ಹೋಗುತ್ತೆ, ಇದು ಮಳೆ ಆಚೆ ಇರುತ್ತೆ, ಅದ್ರ ಬಿಗಿ ಮೇಲೆ ನಿಂತ್ಕೊಳ್ಳೋದು. ಕರೆಕ್ಟ್ ಇದೆ ಹಂಗಾದ್ರೆ ಅಲ್ವಾ?
ಹ್ಞೂ.
ಕಿಟಕಿ ಹತ್ರ ನೋಡಿ ಹೇಗಾಗಿದೆ ಅಂತ
ಪೇಂಟ್ ಸರಿಯಾಗಿ ಹೊಡೆದಿಲ್ಲ, ಕಿತ್ತೋಗಿದ್ದು ನಾವೇನು ಮಾಡೋಣ ಅದಕ್ಕೆ?
ಅಲ್ವಾ? ಈ ಬಂದು ಇನ್ನು ಒಂದು ವರ್ಷನೂ ಆಗಿಲ್ಲ, ಆಗಲೇ ಇದು ಕಿತ್ತೋಗ್ಬಿಟ್ಟಿದೆ. ಅಂದರೆ ಇದು ಪೇಂಟ್ ನೀಟಾಗಿ ಮಾಡಿಸಿಲ್ಲ ಅಂತ ಅನ್ಸುತ್ತಲ್ವಾ ಇದಕ್ಕೆ?
ಅದು ಮೇಲ್ಗಡೆ ಲಪ್ಪ ಅಂತ ಪೇಂಟಲ್ಲಿ ಲಪ್ಪ ಅಂತ ಹೊಡಿತಾರೆ, ಅದು ಸರಿಯಾಗಿ ಹೊಡೆದಿಲ್ಲ ಅದು.
ನಾವು ಬಂದಾಗ್ಲಿಂದ ನೋಡಿ ಇದೆಲ್ಲ ಹಿಂಗೆ ಐತೆ. ಯಾರು ನೋಡಿದ್ರೆ ಇದು ಮನೆ ಎಷ್ಟು ದಿನ ಆಗೈತೋ ಅಂತ ಹೇಳಿ ಅನ್ಕೊಂತಾರಲ್ವಾ?
ಗೋಡೆದು ಅದು ಪೈಂಟ್ ಎಲ್ಲ ಕಿತ್ಕೊಂಡ್ಬರ್ತಾ ಇದೆ. ಅಂದರೆ ಅದು ಪೈಂಟ್ ಸರಿಯಾಗಿ ಆಗಿಲ್ಲ ಅನಿಸುತ್ತೆ. ಹಾಗಾಗಿ ಅವ್ರಿಗೂ ಸ್ವಲ್ಪ ಕನ್ಫ್ಯೂಸ್ ಆಗ್ತಿತ್ತು, ಹೇಗೆ ಹಾಕೋದು ಏನು ಎತ್ತ ಅಂತ ಹೇಳಿ ನನ್ನ ಕೇಳ್ತಾಯಿದ್ರು. ನನಗೇನು ಗೊತ್ತಿರುತ್ತೆ ಅದ್ರ ಬಗ್ಗೆ ಅಂತ ಹೇಳಿ ನಾನು ಕೂಡ ಅವರಿಗೆ ಹೇಳ್ತಾ ಇದ್ದೆ. ಹಾಗೋ ಹೇಗೋ ಏನೋ ಮಾಡಿ ಒಟ್ಟಿನಲ್ಲಿ ಫಿಟ್ ಮಾಡಿದ್ರು ಲಾಸ್ಟಿಗೂ.
ಅಂತೂ ಇಂತೂ ಸ್ಕ್ರೀನ್ ಫಿಟ್ ಮಾಡಿದ್ದೀನಿ ನೋಡು. ಮಾಡು ಮಾಡು ಅಂತ ತಲೆ ತಿಂತಾಯ್ತಲ್ಲ.
ಮತ್ತೆ ಅದು ಅಷ್ಟೊಂದು ಬೆಳಕು ಬರುತ್ತಲ್ವಾ, ಹಾಗಾಗಿ ಹೇಳ್ತಿದ್ದಿದ್ದಷ್ಟೆ.
ನೋಡು, ಹಾಕಿದ್ದೀನಿ ನೋಡು, ಲೆವೆಲ್ ಕರೆಕ್ಟಾಗಿ ಐತೆ ಅನ್ಸುತ್ತೆ ನೋಡು ಕರೆಕ್ಟಾಗಿ.
ಕರೆಕ್ಟಾಗೈತೆ ಬಿಡು, ಹೋಗ್ಲಿ. ಇವತ್ತು ಡಿನ್ನರ್ಗೆ ಅಂತೇಳಿ ಹೆವಿಯಾಗಿ ಏನು ಬೇಡ, ಸಿಂಪಲಾಗಿ ಏನಾದ್ರು ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ಸೋಯಾಬೀನ್ನ ಬಳಸ್ಕೊಂಡು ಸೋಯಾ ರೋಲ್ನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ಹೇಳಿ ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
ಫಸ್ಟಿಗೆ ಚಪಾತಿ ಹಿಟ್ಟನ್ನ ಕಲಿಸ್ಕೊಬಿಡೋಣ ಅಂತ ಹೇಳಿ ಚಪಾತಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ನಾನು ಇಬ್ಬರಿಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪನೇ ಚಪಾತಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಹಾಗೆ ಇವಾಗ ಸೋಯಾಬೀನ್ನ ಬೇಯಿಸ್ಕೋಬೇಕು. ಹಾಗಾಗಿ ಬೇಯಿಸ್ಕೊಳ್ಳೋಕ್ಕೂ ಕೂಡ ಇಟ್ಕೊಂಡು ಬೇಯೋ ಅಷ್ಟರಲ್ಲಿ ನಾನು ಈ ಕಡೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದು ಕೂಡ ಬೆಂದಿತ್ತು. ಇವಾಗ ನೀರನ್ನ ಸೋದಿಸ್ಕೊತಾ ಇದ್ದೀನಿ. ಸೋದಿಸ್ಕೊಂಡು ಬೇರೆ ಪಾತ್ರೆಗೆ ಎತ್ತಿಟ್ಕೊತಾ ಇದ್ದೀನಿ. ಈಗ ಒಂದು ಪ್ಯಾನಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಈರುಳ್ಳಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ದಪ್ಪ ದಪ್ಪ ಆಗಿ ಕಟ್ ಮಾಡಿರೋಂತಹ ಕ್ಯಾಪ್ಸಿಕಮ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಚಿಕ್ಕದಾಗಿ ಕಟ್ ಮಾಡಿರೋಂಥ ಟೊಮೊಟೊನ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಚಿಕ್ಕದಾಗಿ ಕಟ್ ಮಾಡಿರೋಂಥ ಕ್ಯಾಬೇಜನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಸ್ವಲ್ಪ ದೊಡ್ಡದಾಗೆ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಮಕ್ಕಳಿಗೆ ಕೂಡ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡರು, 1 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರು, ಹಾಗೆ ಚಿಲ್ಲಿ ಫ್ಲೇಕ್ಸ್ನ ಸೇರಿಸ್ಕೊತಾ ಇದ್ದೀನಿ. ಮನೇಲಿ ಇದ್ದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಆಪ್ಷನಲ್ಲು. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ 1-2 ಟೇಬಲ್ ಸ್ಪೂನಷ್ಟು ಟೊಮೊಟೊ ಸಾಸ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ನಾವು ಸೋಯಾ ಜಂಕ್ನ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇವಾಗ ಚಪಾತಿ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ದೀಕ್ಷಾ ಇರಲಿಲ್ಲ, ಅಮ್ಮನ ಮನೆಗೆ ಹೋಗಿದ್ಲು. ಅವಳೇ ಮಿಕ್ಸ್ ಮಾಡ್ಕೊಂಡಿರೋದು. ಇದು ತುಂಬಾ ಟೇಸ್ಟಿಯಾಗಿತ್ತು. ಅವಳು ಬಂದಾಗ ಇನ್ನೊಂದು ಸತಿ ಮಾಡಿಕೊಡ್ಬೇಕು. ಹಾಗೆ ಇವಾಗ ಒಂದು ತಟ್ಟೆಗೆ ಚಪಾತಿ ಇಟ್ಕೊತಾ ಇದ್ದೀನಿ. ಅದಕ್ಕೆ 1-2 ಟೇಬಲ್ ಸ್ಪೂನಷ್ಟು ಟೊಮೊಟೊ ಸಾಸ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚಪಾತಿಗೆ ನೀಟುಗೆ ಸ್ಪ್ರೆಡ್ ಮಾಡ್ಕೋಬೇಕು. ಅದಕ್ಕೆ ಇವಾಗ ಸೋಯಾ ಜಂಕ್ನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಈರುಳ್ಳಿ ಚಿಕ್ಕದಾಗಿ, ಅದನ್ನು ಕೂಡ ಮೇಲೆ ಹಾಕ್ಕೊತಾ ಇದ್ದೀನಿ. ಹಾಗೆ ಕ್ಯಾಬೇಜ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ಇವಾಗ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀಟಿಗೆ ರೋಲ್ ಮಾಡ್ಕೋಬೇಕು. ಮಾಮೂಲಿಯಾಗಿ ನಾವು ಚಪಾತಿ ರೋಲ್ ಮಾಡ್ತೀವಲ್ವ, ಆ ಥರ ರೋಲ್ ಮಾಡ್ಕೋಬೇಕು. ಮಾಡಿಕೊಂಡು ಅದಕ್ಕೆ ನಾನು ಮಧ್ಯದಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನೀವು ಕೂಡ ಮನೆಯಲ್ಲಿ ಮಿಸ್ ಮಾಡದೆ ಟ್ರೈ ಮಾಡಿ ಒಂದು ಸತಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇವತ್ತಿನ ಬ್ಲಾಗ್ ಇಷ್ಟ, ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.